ನಮಸ್ಕಾರ ಕರ್ನಾಟಕ ರೇಣುಗಾಸ್ವಾಮಿ ಕೊಲೆ ನಿಜವಾಗ್ಲೂ ನಮ್ಮೆಲ್ಲರಿಗೂ ಆತಂಕವನ್ನ ಹುಟ್ಟಿಸಿದೆ ಏನೇ ಇರ್ಬೋದು ಏನೋ ಸಣ್ಣ ಪುಟ್ಟ ಮೆಸೇಜ್ ಕಳಿಸ್ದು ಪವಿತ್ರ ಗೋಡೆಗೆ ಇವನು ಹುಡುಗರ್ಶನ ಸ್ವಲ್ಪ ತಿಕ್ಲಾ ಸ್ನೇಹಿತೆಗೆ ಕೆಟ್ಟ ಮೆಸೇಜ್ ಕಳ್ದ್ಬಿಟ್ಟ ಅಂತ ಏನೋ ಕರ್ಕಂಬಂದು ಹೇಳಿ ಲೇಟ್ ಒಡೆದವ್ ಇಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ನಿಜವಾದ ಟ್ವಿಸ್ಟ್ ಏನು ಅಂತಂದರೆ ಕೇಸ್ಗೆ ಈ ಒಂದು ಕೇಸನ್ನ ಈ ಒಂದು ಕೇಸಲ್ಲಿ ನಿಜವಾಗ್ಲೂ ಕೊಲೆ ಮಾಡಿದವನು ಎ ತರ್ಟೀನ್ ದೀಪಕ್ಕು ಯಾಕೆ ಈ ವಿಚಾರ ಎಷ್ಟು ಗಟ್ಟಿಯಾಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ ರಮಾಕಾಂತು ಟಿ ವಿ ಫೈ ರಮಾಕಾಂತು ಒಂದು ಹಿಂಟನ್ನು ಕೊಡ್ತಾ ಇದ್ರು ಪ್ರತಿ ಬಾರಿ ನ್ಯೂಸ್ ಮಾಡಿದಾಗ ರೇಣುಕಾ ಸ್ವಾಮಿ ಒಬ್ಬ ಶಾಸಕನ ಅಕ್ಕನ ಮಗ ಇದ್ದಾನೆ ಅಂತ ನಮ್ಗ ಅವಾಗ ಗೊತ್ತಾಗಿದ್ದು ಎ ತರ್ಟಿನ್ ದೀಪಕ್ ಅಂತ ಶಾಸಕನ ಕೈವಾಡ ಇದೆ ಐದು ಕೋಟಿ ಆಫರ್ ಕೊಟ್ರು ಅಂತ ಅಲ್ಲಿಗೆ ರಮಾಕಾಂತು ಟಿ ವಿ ಫೈ ರಮಾಕಾಂತು ಅವ್ರ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಲ್ಲಿ ರಿವೀಲ್ ಆಗಿದೆ ಇದರಲ್ಲಿ ನಾವು ಅವಾಗ ತಂದ್ಕೊಂಡ್ವಿ ಎ ತರ್ಟಿನ್ ದೀಪಕ್ ಏನೋ ದೊಡ್ಡ ಕೈವಾಡ ಇದೆ ಗುರು ಆಮೇಲೆ ಮುನಿದ್ ಏನ್ ಕೆಲಸ ಮುನೀದಿಗೂ ಈ ರೇಣುಕಾ ಸ್ವಾಮಿ ಕೊಲೆಗೂ ಏನ್ ಸಂಬಂಧ ಅಂತ ಎಲ್ಲ ಈ ಒಂದು ಮಾಧ್ಯಮ ಟಿ ವಿ ಫೈ ರಿವೀಲ್ ಮಾಡಿದ್ರ ಜಾಡಿ ಹಿಡಕಿ ಓಡ್ರಿ ರಮಾಕಾಂತ್ ತುಂಬಾ ಥ್ಯಾಂಕ್ಸು ನಮ್ಮ ಇನ್ವೆಸ್ಟಿಗೇಷನ್ ಶುರುವಾಗಿದೆ ರಮಾಕಾಂತ್ ಕೊಟ್ಟಂತ ಲೀಡಿಂದ ಟಿ ವಿ ಫೈ ರಮಾಕಾಂತ್ ಅವ್ರು ಕೊಟ್ಟ ಲೀಡಿಂದ ನಾವು ಅದನ್ನ ತಗೊಂಡು ಹೋದ್ವಿ ಮಾಧ್ಯಮಕ್ಕೆ ಎಲ್ಲೋ ಒಂದು ಮಟ್ಟಿಗೆ ಇದೊಂದು ಗೊತ್ತು ಸತ್ಯ ಗೊತ್ತಾಗಿತ್ತು ಬಟ್ ಆದ್ರೆ ಗಟ್ಟಿಯಾಗಿ ಹೇಳಕ್ ಯಾರತ್ತೂ ದಾಖಲೆ ಇರಲಿಲ್ಲ ಗಟ್ಟಿಯಾಗಿ ಹೇಳ್ಬೇಕಾದಂತ ಪೊಲೀಸ್ ಇಲಾಖೆನ ಮುನಿ ಸೆಂಟ್ರಲ್ ಮಿನಿಸ್ಟ್ರನ್ನ ಬಳಸಿ ಸಿ ಬಿ ಐ ಹಾಕಿಸಿ ಕಟಾಕ್ ಬಿಟ್ಟಿದ್ದ ಆಮೇಲೆ ನಿಜವಾಗ್ಲೂ ನಿಮ್ಗೆ ಗೊತ್ತಿದ್ಯಾ ಈ ಕೊಲೆ ಮಾಡಿದವನು ಎ ತರ್ಟಿನ್ ದೀಪಕ್ ಯಾಕೆಷ್ಟು ಗಟ್ಟಿಯಾಗಿ ಹೇಳ್ತಾ ಒಂದು ಟಿ ವಿ ಫೈವ್ ರಮಾಕಾಂತ್ ಕೊಟ್ಟಂತ ಲೀಡು ನಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ ರಿವೀಲ್ ಆಗಿದೆ ರಮಾಕಾಂತ್ ಹೇಳಿದ್ದು ದೊಡ್ಡ ಮಟ್ಟಿಗೆ ಗಟ್ಟಿತನವನ್ನು ತೋರಿಸ್ತಾ ಇದೆ ಎರಡನೇದಾಗಿ ಮನೆ ಅವನ ಕಾಂಟ್ರಾಕ್ಟ್ರು ಚೆಲುವರಾಜ್ ಹೇಳಿದಾನೆ ಮುನಿನೇ ಹೇಳದಂತೆ ಮುನಿ ಅವನನ್ನ ಚೆಲುವರಾಜ್ನ ಅವನ ಹೆಂಡ್ತಿನ ರೂಮಲ್ಲಿ ಕೂಡಾಕ್ ಅವಾಗ ಹೇಳಿದಂತೆ ಅಹ್ ಇವನ ಯಾರೋ ರೇಣುಕಾ ಸ್ವಾಮಿನ ಕೊಲೆ ಮಾಡಿದ್ದು ದರ್ಶನ್ ಅಲ್ಲ ಆ ತಿಕ್ಕಲನ್ನ ಫಿಕ್ಸ್ ಮಾಡಿದ್ದು ನಾವು ನಮ್ಮ ಅಕ್ಕನ ಮಗನ ಬಿಟ್ಟಿದ್ದೆ ಅವನು ಎಲ್ಲಾ ಡಿ ಏನೋ ಏನೋ ಏನಕೋಲ್ಲ ದರ್ಶನ ಫಾಲೋ ಮಾಡು ಅವ್ನು ನಮ್ಮ ಕುಮಾರಸ್ವಾಮಿ ವಿರುದ್ಧ ಕ್ಯಾನ್ವಾಸ್ ಮಾಡ್ತಾನೆ ನಾನು ಹೇಳಿದ್ ಮತ್ ಕೇಳಲ್ಲ ನನ್ನ ಮಗನ ಮುಗಿಸ್ಬೇಕು ಅವ್ರ ದರ್ಶನ್ ಅಂತೇಳಿ ದೀಪಕ್ಕನ್ನ ಬಿಟ್ಟು ಯಾವುದೋ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವನನ್ನ ವಾಚಲ್ಲಿ ಇಟ್ಟಿದ್ರು ಇವನ್ ಮೊದಲೇ ಇವನು ಹುಡುಗಾಟ ದರ್ಶನ್ ಏನ್ ಸ್ವಲ್ಪ ಕೋಪ ಆಗ್ಯಪ್ಪ ನಂಗೆ ಬತ್ತದ್ ಬಿಟ್ರೆ ಕೊಲೆ ಮಾಡೋ ಮಟ್ಟಕ್ಕಂತೂ ಅವ್ನು ಹೋಗೋಣ ಅಂತ ಅವತ್ತೇ ಗೊತ್ತಿತ್ತು ನಮ್ಗೆ ಯಾಕಂದ್ರೆ ನಮ್ಮ ವಿಜಯಲಕ್ಷ್ಮಿಯ ಪ್ರೀತಿಯ ಹುಡುಗ ಹ್ಮ್ ನಮ್ಮ ವಿಜಯಲಕ್ಷ್ಮಿ ಅವನ ಒಂಥರ ಮಗು ತರ ಸಾಕವಳೆ ಕೊಲೆ ಮಾಡಕ್ಕೆ ಇವ್ನು ಎಲ್ಲಿ ಸಾಧ್ಯ ಅವನು ದಾಂಡಿಯಾ ಉದ್ದದಪ್ಪ ಅವನೇ ನಮ್ಮಂಗ್ ಬಿಟ್ರೆ ಬಾಯಿ ಸ್ವಪ ಜೋರು ಹೊಲ್ಸೋ ಕೋಪ ಚಿಕ್ಕ ಹುಡುಗನಲ್ಲಿ ಬಡತನ ತಂದೆ ಒಬ್ಬ ಸ್ಟಾರ್ ಆಗ್ಬಿಟ್ಟು ಕೈ ಬಿಟ್ಬಿಟ್ರು ಓದಕ್ಕೂ ಹೋಗಿಲ್ಲ ಆಮೇಲೆ ಸ್ಟಾರ್ ಒಬ್ಬ ಸ್ಟಾರ್ ಮಗನಾಗಿ ವಿಲನ್ ಮಗನಾಗಿ ತುಂಬಾ ಕೀಳ ನಡ್ಕೊಂಡಿದ್ದೆ ಬಡತನ ಇವೆಲ್ಲ ಆಮೇಲೆ ಪದೇ ಪದೇ ಅವನನ್ನು ಬಳಸ್ಕೊಂಡು ಮೋಸ ಮಾಡುವಂತ ವ್ಯಕ್ತಿಗಳು ಆಮೇಲೆ ಸ್ವಲ್ಪ ಕೋಪ ಜಾಸ್ತಿ ನಮ್ಮ ದರ್ಶನ್ಗೆ ಕೋಪ ಕಡಿಮೆ ಕಡಿಮೆ ಮಾಡು ಕಂದ ಯಾಕೆ ಅಷ್ಟೊಂದು ಕೋಪ ನಿನ್ಗೆ ಹ ನಮ್ಮ ನಮ್ಮ ಹುಡುಗಿನ ಪ್ರೀತಿ ಮಾಡೋ ವಿಜಯಲಕ್ಷ್ಮಿನ ನಿನ್ಗೆಲ್ಲ ಸರಿ ಹೋಗ್ತದೆ ನಿನ್ ಪರ್ಸನಲ್ ಬಗ್ಗೆ ನಾನು ಏನು ಮಾತಾಡಕ್ಕೆ ಹೋಗಲ್ಲ ದಟ್ಸ್ ಯುವರ್ ಲೆಫ್ಟ್ ಯು ಎನ್ ಯುವರ್ ಇರು ಬಟ್ ಯಾಕೆ ಸಿಕ್ಕಾಕೊಂಡೆ ದರ್ಶನ್ ಈಗ ಈ ಕೇಸಲ್ಲಿ ನೀನು ಹಾ ಹೊಡೆದಿದ್ದೆ ಡೇಟ್ಗೆ ಕೊಲೆಗಾರ ಯಾಕಪ್ಪ ಅದೇ ನೀನು ಆಮೇಲೆ ತಪ್ಪೇನಿಲ್ಲ ನಾನ್ ನಿನ್ನ ಗೆಳತಿಗೆ ಕೆಟ್ಟ ಮೆಸೇಜ್ ಕಳೆದ್ರೆ ನಾನು ನನ್ನ ಗೆಳತಿ ಕಲ್ಸೆ ನಾನು ಕೂಡ ಹೊಡಿತೀನಿ ಬಟ್ ಆ ಹೊಡೆದಾಗ ಬೇರೆಯವ್ರ ಅಡ್ವಾಂಟೇಜ್ ತಗೊಳ್ಬಾರ್ದು ಈ ಎಂಟೈರ್ ಕೇಸಲ್ಲಿ ಅಡ್ವಾಂಟೇಜ್ ತಗೊಂಡಿದ್ದು ಮುನಿ ಮತ್ತೆ ಅವ್ರ ಅಕ್ಕನ್ ಮಗ ಮುನಿ ಇನ್ಸ್ಟ್ರಕ್ಷನ್ಸ್ ಮೇಲೆ ಈ ಒಂದು ಹೊರತಾಗಳನ್ನ ವಿಡಿಯೋ ಮಾಡ್ದಂತ ಆಮೇಲೆ ವಿಡಿಯೋನ ಮಾಡಿದಾನೆ ದರ್ಶನ್ ಕೊಲೆ ಮಾಡಿದಾನೆ ದಾಖಲೆ ಮಾಡ್ಲಿಕ್ಕೆ ಇವನೇ ದೀಪಕ್ಕು ವಿಡಿಯೋಗಳನ್ನ ಮಾಡಿದ ಮೀನ್ ವಿಡಿಯೋಗಳನ್ನ ಮಾಡಿದಾನೆ ಅದನ್ನ ಮುನಿಗ್ ತಪ್ಪಿಸಿ ಪೊಲೀಸರ್ ಕೈ ತಪ್ಸಂಗೆ ಫಿಕ್ಸ್ ಮಾಡಿದ್ದಾರೆ வெரி பிக் கான்ஸ்பி வாட் மனி அண்ட் தீபக் எஸ் ப்ளேட் மாஹிழ ரேணுக்காஸ்வாமின முகசி தோப்பத மாதமே போலீசர் முந்தே யாவரீத்தி ஃபிரேம் ஆய்த்து அந்த இதோர்ஸ் யார் கெட்டு மெசேஜ் ஆக்கரே தன்ன னு கேதிர ஊரலர் கேள்வ பவித்திர கெட்டு மெசேஜ் ஆகாங்க நோட தர்சன்கெட்டு மெசேஜ் ஆகத்தாள் பப்பா அவள் ஏழ அவளே அவள்து ஏன் தப்பில்ல ஆன தர்சன ஒன் எழுட்டு கர்சுட்டு எழுதவனே இங்க எல் டேட் ஓடி இல்லை அந்த இட் மெசேஜ் தாரிங்க அமர் ரேணுக்காஸ்வாமி சரி தப்பா நம்ம அவன் இல்ல இவாக இட்ஸ் நாட் ப்ளேமிங் ஆல்சோ ஏனோமக்கள் ஏனோம் ஏனோ நன்குள்ள அல்டிமேட்டி அட்வான்டேஜ் தான் முனி மத்தேனோ தீபக்கு அன்னோது இவத்தின நம்ம தனி ஆமேலே முனி பதே பதே நம்ம டி ஜி பி மத்திய மேல் சிபிஐஸ்தர பண்ணே ಏನ್ ಹೇಳಿದಾನೆ ಅಂತಂದ್ರೆ ನೀವ್ ಏನಾದರೂ ದಶನ ಫಿಕ್ಸ್ ಮಾಡಿಲ್ಲ ಅಂದ್ರೆ ರಿಟೈರ್ಡ್ ಆಗೋ ಸಮಯದಲ್ಲಿ ಸಿ ಬಿ ಐ ಕೈ ಇಲ್ಲಿ ನೀವು ನಿಮ್ಮ ಜೀವನವನ್ನ ಕೊರೆ ಮಾಡಬೇಕು ಅಂತ ಹೇಳ್ಕಂಡಿರೋದನ್ನ ಕ್ಲಬ್ಗಳಲ್ಲಿ ಐ ಪಿ ಎಸ್ ಆಫೀಸರ್ಗಳು ಆತಂಕದಿಂದ ಹೇಳ್ಕೊಂಡಿರೋದನ್ನ ನಮ್ಮ ಹತ್ರ ಹೇಳಿದ್ರು ಈಗ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಬೇಡ್ಕೊಳ್ಳೋದೇನು ಅಂತಂದ್ರೆ ನೋಡಿ ಸಿದ್ದರಾಮಯ್ಯವ್ರೆ ತಾವ್ ವಕೀಲರು ಆ ಈ ಎಂಟಾ ರೇಣುಕಾ ಸ್ವಾಮಿ ಕೊಲೆನ ದಿಕ್ಕ ತಪ್ಪು ಆಗಿದೆ ಕೊಲೆ ಮಾಡಿದ್ನು ಮಾಡಿಸ್ದನು ಆರಾಮಾಗಿ ಆಚೆ ಕಡೆ ಓಡಾಡವ್ರೆ ಒಬ್ಬನ್ ಮಾತ್ರ ದೀಪಕ್ ಮಾತ್ರ ಒಳಗಡೆ ಇದಾನೆ ನಮ್ಮ ಮಾಹಿತಿಗಳ ಪ್ರಕಾರ ದೀಪಕ್ಕೂ ಕೊಲೆ ಮಾಡಿರೋದು ಅಂತ ಮಾಹಿತಿ ಇದೆ ಇದನ್ನ ಪ್ರೆಷರ್ ಬಿಲ್ಡ್ ಮಾಡ್ಲಿಕ್ಕೆ ಏನೋ ಇವನು ಮುನಿ ಬಳಸಿದ್ದು ಕೊಲೆ ಮಾಡಕ್ ಕೇಳಿದ್ದು ಮುನಿ ಮಾಡಿದ್ದು ಏತೊಟ್ಟಿನ ದೀಪಕ್ಕು ತಲೆ ಕಟ್ಕೊಂಡಿದ್ದು ಒಂದು ತಿಕ್ಲಾ ದರ್ಶನ ಆ ಇವ್ನು ಸ್ವಲ್ಪ ಒಬ್ಬ ಗಿಬಾ ಇವ್ನ ಯಾವಾಗ ಒಂದ್ ಏಳು ಡೇಟ್ ಹೊಡೆದವನೇ ಅದನ್ನ ವಿಡಿಯೋ ಮಾಡಿ ಮುನಿ ಮಕ್ಕಳು ತವಣಾಗಿ ಪೊಲೀಸರು ಕೊಟ್ಟು ಬಿಟ್ಟವ್ರೆ ಅಲ್ಲಿಗೆ ಅಲ್ಟಿಮೇಟ್ ಆಗಿ ದರ್ಶನ ಕೊಲೆ ಮಾಡಿದಂಗೆ ಪ್ರೂವ್ ಆಯ್ತು ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಈ ಒದ್ದಿಗೆ ತಪ್ಪಿರೋ ಕೇಸನ್ನ ಟ್ರ್ಯಾಕ್ ಮೇಲೆ ಹೆಂಗ್ ತರದಂಗೆ ಸೊ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ನೀವು ದಯಮಾಡಿ ಡೈರೆಕ್ಷನ್ಸ್ ಕೊಡಬೇಕು ಪ್ಲೀಸ್ ಏನೋ ಶಿಫ್ಟ್ ದಿಸ್ ಕೇಸ್ ಟು ಸಿ ಎ ಈ ಒಂದು ಆಂಗಲ್ ಅಲ್ಲಿ ದಯಮಾಡಿ ತನಿಖೆ ಮಾಡಿ ಕೊಲೆ ಆಗಿರೋದು ನಿಜ ಆಮೇಲೆ ರೇಣುಕಾ ಸ್ವಾಮಿ ಸಾವಿನ ಬಗ್ಗೆ ನಮಗೆ ನಿಜವಾಗ್ಲೂ ಮರುಕ ಇದೆ ಅವ್ನ ಆಗಬಾರ್ದಾಗಿತ್ತು ಒಂದು ಮೆಸೇಜ್ ಗೋಸ್ಕರ ಕೊಲೆ ಆಗಬಾರ್ದಾಗಿತ್ತು ಕೊಲೆ ಮಾಡ್ದು ದರ್ಶನ್ ಅಲ್ಲ ಕೊಲೆ ಮಾಡ್ದೋನು ದೀಪಕ್ ಅನ್ನೋದನ್ನ ನಾನು ಹೇಳ್ತಾ ಇಲ್ಲ ಚೆಲುವರಾಜ ರಾಜ ಕೆಸ ಹೊ ಹತ್ರ ಸ್ವತಃ ಮುನಿನೇ ಹೇಳೋನೆ ನಾನೇ ಮಾಡಿಸಿದ್ದು ಕೊಲೆ ಮಾಡಿದ್ದು ನಮ್ಮ ಅಕ್ಕನ್ ಮಗ ನಾನು ಜೈರಾಜ್ ಶಿಷ್ಯ ನನ್ನ ಬ್ಲಡ್ ಅಲ್ಲಿ ಜೈರಾಜ್ ಗತ್ತಿದೆ ನಾನ್ ಯಾರನ್ನ ಬೇಕಾರೆ ಕೊಲೆ ಮಾಡ್ಸಿ ಯಾರು ಬೇಕಾರೆ ತಪ್ಪಿಸಿನಿ ನಾನು ಸೆಂಟ್ರಲ್ ಮಿನಿಸ್ಟ್ರಿಂದ ಪೊಲೀಸ್ ಅವ್ರಿಗೆ ಧಮಕಿ ಹಾಕ್ಸಿದಿನಿ ಏನೋ ಇವ್ ನನ್ನ ದರ್ಶನ ಫಿಕ್ಸ್ ಮಾಡಿಲ್ಲ ಅಂತಂದ್ರೆ ನಿಮ್ಮನ್ನ ಸಿ ಬಿ ತಗಲಾಕ್ತೀನಿ ಅಂತ ನಾನು ಒಬ್ಬ ಜಗತ್ ಮಿಂಡ್ರಿ ತಲೆ ಇರುವಂತ ಮುನಿ ಅಂತ ಅವನು ಪ್ರೂವ್ ಮಾಡಿದಾನೆ ಅಪ್ಪಿ ತಪ್ಪಿ ನೆನ್ನೆ ಮಾಧ್ಯಮದ ಮುಂದೆ ಅವ್ನು ಹೇಳ್ಬಿಟ್ಟವೇ ಟಿ ವಿ ಫೈರ್ ಅಮ್ಮ ಕಾಂತ ಜಾಡನ್ನ ಹುಡ್ಕದಂತ ನಾವು ಆವತ್ತಿಂತ ಈ ನಿಜವಾದ ಕೊಲೆಗಾರನ್ನ ಹುಡುಕ್ತಾ ಇದೀವಿ ಈಗ ಟಿ ವಿ ಫೈವ್ ರಮಾಕಾಂತ್ ನಮ್ಮ ತನಿಖೆ ಜಾಡು ಈಗ ನಿನ್ನೆ ಚೆಲುರಾಜ್ ಕೊಟ್ಟರ ಸ್ಟೇಟ್ಮೆಂಟ್ ಮೂರು ಮ್ಯಾಚ್ ಮಾಡಿದಾಗ ಕೊಲೆ ಮಾಡಿಸಿದ್ದು ಮುನಿ ಎಂ ಎಲ್ ಎ ಮುನರತ್ನ ಕೊಲೆ ಮಾಡಿದ್ದು ಹ್ಮ್ ದೀಪಕ್ ಇದು ಇನ್ವೆಸ್ ರೀಇನ್ವೆಸ್ಟಿಗೇಷನ್ ಆಗ್ಬೇಕು ಎಲ್ಲೋ ಅವನು ಅವನು ಹುಡುಗ ಅವನಲ್ಲ ನಮ್ಮ ದರ್ಶನ ಮೊದ್ಲೇ ಅವನು ಹುಡುಗಾಟ ಅಲ್ಲ ಅದು ಯಾವ ಏನೋ ಆ ಜೈಲಲ್ಲಿ ಆ ಚೇರ್ ಹಾಕೊಂಡು ಕೂತ್ಕೊಂಡು ದಮ್ ಅಡಿದ್ರು ನಾನು ದಮ್ ಹೊಡ್ದಿಲ್ಲ ನಾನು ಕೂಡ ಚೇರ್ ಹಾಕೊಂಡ್ ಕುತ್ಕೊಂಡಿದ್ದೀನಿ ಹಂಗನ್ ಮಾತಕ್ಕೆ ಜೈಲ್ ರೂಲ್ಸ್ ಏನು ವೈಲೇಷನ್ ಆಗಿಲ್ಲ ಚೇರ್ ಹಾಕೊಂಡ್ ಕುತ್ಕೊಬೋದು ನಾವು ಇಷ್ಟ ಬಂದಾಗ ಚೇರ್ ಮೇಲೆ ಕೂತ್ಕೊಂಡು ನಾನು ಜೈಲಲ್ಲಿದ್ದೆ ಕೈಯಲ್ಲಿ ದಮ್ ಹಿಡ್ಕೊಂಡ್ರ ತಪ್ಪು ಅವ್ನು ಯಾವನ್ ಅದನ್ನ ವಿಡಿಯೋ ಮಾಡಾಕ ಫೋಟೋ ಮಾಡಾಕ ಗೊತ್ತಿಲ್ಲ ಈ ನಮ್ಮ ವಿಜಯಲಕ್ಷ್ಮಿ ಆ ಜೈಲ್ ಹೋಗ್ಸಪ್ಪ ಬುದ್ಧಿ ಹೇಳಮ್ಮ ನಮ್ ನಿಮ್ ಹುಡುಗನಕ ನಿಮ್ ಬಾಯಿ ನಿಮ್ ಬಾಯಿಗೆ ಸಪ್ಪ ಹೇಳಮ್ಮ ಈ ಮಾಡಿದ್ರ ಕೊಲೆ ಯಾಕೆ ತಾಯಿ ಅವ್ನ ತಲೆ ಕಟ್ಕೊಂಡವನೆ ಆ ನಮಗೆ ಗೊತ್ತಿದೆ ಅವನು ಕೊಲೆ ಮಾಡಿಲ್ಲ ಅಂತ ಬಟ್ ಆದ್ರೆ ನಾವು ಕೂಡ ಇನ್ವೆಸ್ಟಿಗೇಷನ್ ಮಾಡಿ ಯಾಕಂದ್ರೆ ಅಹ್ ಇವನು ಮುನಿ ಎಷ್ಟು ಮಟ್ಟಿಗೆ ಕಾನ್ಸ್ಪಿರಿಸಿ ಮಾಡಿಟ್ಟವನೇ ಅಂತಂದ್ರೆ ಕೊಲೆ ಆಗಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ ಅದ್ರ ಬಗ್ಗೆ ಮರುಕ ಇದೆ ಬಟ್ ಕೊಲೆ ಮಾಡಿದನು ದರ್ಶನ್ ಅಲ್ಲ ದೀಪಕ್ ಮಾಡಿಸ್ದು ಮುನಿ ಅನ್ನೋದು ಈಗ ರಿವೀಲ್ ಆಗ್ತಾ ಇದೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸ್ಪೆಷಲ್ ನೋಟ್ ತಗೊಳ್ಬೇಕು ಒಬ್ಬ ನಟನನ್ನ ಈ ಮಟ್ಟಿಗೆ ಡ್ಯಾಮೇಜ್ ಆಗಿದೆ ಅವನು ನಿಜವಾಗೂ ಕೊಲೆ ಮಾಡಿದ್ರೆ ನೇಣ್ಗಾಕಿ ದರ್ಶನ ನಾನು ಅಡ್ಡ ಬರಕ್ ಹೋಗಲ್ಲ ಬಟ್ ಅವ್ನ್ ಕೊಲೆ ಮಾಡಿದಿರ ಮುನಿ ಮಾಡಿಸಿ ದೀಪಕ್ ಅದನ್ನ ಕೊಲೆ ಮಾಡಿ ಸೆಂಟ್ರಲ್ ಮಿನಿಸ್ಟರ್ನ ಬಳಸಿ ನಮ್ಮ ಡಿ ಜಿ ಪಿ ಮತ್ತೆ ದಯಾನಂದ್ಗೆ ಸಿ ಬಿ ಐ ಬಳಕೆ ಬಳಕೆ ಮಾಡ್ತೀವಂತ ಅವ್ರಿಗೆ ಧಮ್ಕಿ ಹಾಕ್ಸಿ ಅವರುಗಳು ದಿಕ್ತಪ್ಸ ಅವ್ರ ದಿಕ್ಕ ದಿಕ್ಕ ಅಂದ್ರೆ ಕೊಲೆ ಆಗಿರೋದ್ ನಿಜ ದರ್ಶನ ಅಲ್ಲಿ ಇದ್ದಿದ್ರು ನಿಜ ಆಮೇಲೆ ಆ ಹುಡುಗರ ಜೊತೆ ಇದ್ದಿದ್ದು ನಿಜ ಬಟ್ ಮಾಡ್ದವನ್ ಯಾವನು ಇಪ್ಪತ್ತೈದು ಜನ ಕೊಲೆ ಮಾಡ್ದವ್ ಯಾವನು ದರ್ಶನ್ ಅಂತೂ ಅಲ್ಲ ಅನ್ನೋದು ಈಗ ಗೊತ್ತಾಗಿದೆ ಮಾಡ್ದವನು ದೀಪಕ್ಕು ಮಾಡಿಸ್ದವನು ಮುನಿ ಈಗ ಹೆಂಗಿರೋ ಮುನಿ ಕಸ್ಟಡಿಯಲ್ಲಿ ಇದ್ದಾನೆ ಮುನಿನೂ ಕಸ್ಟಡಿ ತಗೊಳ್ಬೇಕು ಇವ್ರಿಬ್ರುನು ಇಂಟ್ರೇಕ್ಟ್ ಮಾಡಿದ್ರೆ ದರ್ಶನ್ ಕೇಸಲ್ಲಿ ನಿಜ ಹೊರ್ಗಡೆ ಬರ್ತದೆ ಆಮೇಲೆ ನಾನು ಹೇಳ್ತೀನಲ್ಲ ಹೊಸ ಚಾರ್ಜ್ ಶೀಟ್ ಅಲ್ಲಿ ಆಗಿ ಫಿಕ್ಸ್ ಆಗೋದು ಮುನಿ ಎರಡನೇದು ದೀಪಕ್ ಹಾಕ್ತಾರೆ ಇರೋ ಚಾರ್ಜ್ ಶೀಟ್ ಏ ಬದಲಾವಣೆ ಆಗುತ್ತೆ ಆಮೇಲೆ ಏ ದರ್ಶನ ಈ ಕೋಪ ಬಿಡಲಿ ಕೋಪ ಬಿಡೋ ಆ ಮನೇಲಿ ಎಂಡ್ರು ಮಕ್ಳವ್ರೆ ಮಾಡಿದ್ರ ಕೊಲೆ ಏನಕ್ಕೆ ಅಲ್ಲಿ ಹೋಗಿ ಕೂತ್ಕೊಂಡು ನಿನ್ನ ಲೈಫ್ ಆಗ್ ಮಾಡ್ಕೊತ ಇದ್ಯಾ ಏನ್ ಮಾಡ್ಕೊಂತ ಇದ್ಯಾ ಅಟ್ಲೀಸ್ಟ್ ಇದನ್ ಹೇಳ್ಬೋದಾಗಿತ್ತಲ್ವಾ ಹಾ ನೋ ನೀನ್ ಹೇಳಿಲ್ಲ ನಿನ್ನ ನಿನ್ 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 ಮಾಡಿದ್ರ ಕೊಲೆನ ತಲೆ ಮೇಲೆ ಹಾಕೊಂಡು ಹೊರಡೇ ಕೂತಿದ್ಯಾ ನಾವು ನೋಡು ಇದನ್ನ ತನಿಖೆ ಮಾಡಿದೀವಿ ಈಗ ಇದಕ್ಕೆ ನಿಜವಾಗ್ಲೂ ರೀಇನ್ವೆಸ್ಟಿಗೇಷನ್ ಮಾಡಿ ನಾವು ನಾವ್ ಹೇಳ್ತಾರ ಅಲಿಗೇಷನ್ಗೆ ಪುಷ್ಟಿ ತುಂಬೇಕಾದ್ರು ಒನ್ಸ್ ಅಗೇನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಪೊಲೀಸ್ ಅವರ ಇಷ್ಟ ದಿನ ನಿಮ್ಮನ್ನ ನಾನು ಏನೇನೋ ಮಾತಾಡ್ತಾ ಇದೆ ಹ್ಯಾಟ್ಸ್ ಆಫ್ ಟು ಯುವರ್ ವರ್ಕ್ ಇನ್ ರೇಣುಕಾ ಸ್ವಾಮಿ ಕೊಲೆ ಕೇಸಲ್ಲಿ ನೀವು ಮಾಡ್ರ ಕೆಲಸ ನಿಜವಾಗ್ಲು ಶ್ಲಾಘನೀಯ ಚಂದ ನಿಜವಾಗ್ಲೂ ತುಂಬಾ ಚೆನ್ನಾಗಿ ತನಿಖೆ ಆಗಿದೆ ಬಟ್ ಏನಂತಂದ್ರೆ ನಿಜವಾದ ಕಲ್ಪನೆಟ್ ನ ಇವಾಗ ಫಿಕ್ಸ್ ಮಾಡುವಂತ ಸಮಯ ಆಗಿದೆ ಹಂಡ್ರೆಡ್ ಪರ್ಸೆಂಟ್ ನಾನು ಕರ್ನಾಟಕದ ಪೊಲೀಸ್ ಜೊತೆ ಇಡ್ತೇನೆ ಹಂಡ್ರೆಡ್ ಪರ್ಸೆಂಟ್ ನಾನು ಕರ್ನಾಟಕ ಪೊಲೀಸ್ ಜೊತೆ ಇಡ್ತೇನೆ ತನಿಖೆನ ನೀವು ಏನ್ ನೀವು ತನಿಖೆನ ಸರಿಯಾಗಿ ಮಾಡಿ ಆಮೇಲೆ ನಮಗೆ ಗೊತ್ತಿದೆ ನಿಮ್ಮಲ್ಲಿ ಸಿಕ್ಕಾಬೆ ಪ್ರೆಷರ್ ಇದೆ ಎಸ್ಪೆಷಲಿ ಡಿಜಿಪಿ ಮತ್ತೆ ದಯಾನಂದ್ ಗೆ ಸಿಬಿ ಐ ಅನ್ನೋ ಅಸ್ತ್ರನ ಮುನಿ ಬಳಸಿದ್ದಾನೆ ಆಮೇಲೆ ದಯಾನಂದನ ದಿಕ್ತಪ್ಸಿದಾನೆ ದಯಾನಂದ್ ಇಲ್ಲ ಅವರು ನಿಜವಾಗ್ಲು ಕರೆಕ್ಟ್ ಆಗಿ ತನಿಖೆ ಮಾಡಿಸಿದ್ದಾರೆ ಬಟ್ ಎ ಒನ್ ಜಾಗದಲ್ಲಿ ಪವಿತ್ರ ಗೌಡ ಅಲ್ಲ ಎ ಒನ್ ಜಾಗದಲ್ಲಿ ಮುನಿ ಇರಬೇಕು ಎ ಟು ಜಾಗದಲ್ಲಿ ದರ್ಶನ್ ಅಲ್ಲ ದೀಪಕ್ ಇರ್ಬೇಕು ಮಿಕ್ಕಿದ್ ಹೆಂಗ್ ಫ್ಲೋ ಮಾಡ್ಕೊಂತರ ನಿಮಗ್ ಬಿಟ್ಟಿದ್ದು ಹ್ಯಾಟ್ಸ್ ಆಫ್ ಟು ದ ದ ರಿಯಲ್ ಇನ್ವೆಸ್ಟಿಗೇಟರ್ ಟಿ ವಿ ಫೈರ್ ರಮಾಕಾಂತ್ ಲವ್ ಯು ಲವ್ ಯು ಲವ್ ಯು ಬಸ್ ನೀವು ಕೊಟ್ಟಂತ ಇಂಟು ಇಟ್ಕೊಂಡು ಹೊಲ್ಟ್ರಿ ಬ್ರದರ್ ನಮಗ್ ಸಿಕ್ಕಿದ್ದು ಮುನಿ ಜೊತೆನಲ್ಲಿ ದೀಪಕ್ ಒಬ್ಬ ಸೆಂಟ್ರಲ್ ಮಿನಿಸ್ಟರ್ ಈಗ ತರಕಾಗಲ್ಲ ಆನ್ ರೆಕಾರ್ಡ್ ಗೆ ಯಾಕಂತಂದ್ರೆ ಇರ್ಲಿ ಬಿಡಿ ನಮ್ಮನೆ ಅವನು ಬಟ್ ಅವನೇನ್ ತಪ್ಪು ಮಾಡಿಲ್ಲ ಏನೋ ಇವನ್ ಮುನಿ ಕೊಟ್ಟ ಡೀಟೇಲ್ಸ್ ಮೇಲೆ ಒಂದ್ ಸ್ವಲ್ಪ ಪ್ರೆಷರ್ ಹಾಕವನೇ ಬಟ್ ತಪ್ಪೇನಿಲ್ಲ ಕೊಲೆ ಕೊಲೆನೇ ಅಲ್ವಾ ಈಗ ರೇಣುಕಾ ಸ್ವಾಮಿ ವಿಚಾರವಾಗಿ ಇವನ್ ಸೆಂಟ್ರಲ್ ಮಿನಿಸ್ಟ್ರ್ ತಪ್ಪೇನು ಮಾಡಿಲ್ಲ ಏಯ್ ಅದ್ ಕೊಲೆ ಆಗಿದೆ ಕರೆಕ್ಟಾಗಿ ಮಾಡ್ರಿ ಅವನೇನು ದರ್ಶನ್ ಮಾಡಿ ಒಡೆ ಹಾಕಿ ಅಂದವ್ರೆ ಬಟ್ ನಮ್ ಸೆಂಟ್ರಲ್ ಮಿನಿಸ್ಟ್ರು ಗೊತ್ತಿಲ್ಲ ಕೊಲೆ ಮಾಡಿಸಿದ್ದು ಮುನಿ ಅಂತ ಮಾಡಿದೋನು ದೀಪಕ್ ಅಂತ ನಮ್ ಸೆಂಟ್ರಲ್ ಮಿನಿಸ್ಟ್ರು ತಪ್ಪೇನಿಲ್ಲ ಹಾಗಾಗಿ ಸೆಂಟ್ರಲ್ ಮಿನಿಸ್ಟ್ರ ಏನ್ ತರಕೊಬೇಡಿ ಆಮೇಲೆ ಪೊಲೀಸ್ ಅವ್ರದ್ದು ಖಂಡಿತ ತಪ್ಪಿಲ್ಲ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡವ್ರೆ ಕೊಂಚೂರು ಐ ಅನ್ನೋ ಪ್ರಚಾರನ ಬಳಸ್ಬಿಟ್ಟವ ಯಾರೋ ಮುನಿ ಏನಕ್ಕೆ ದರ್ಶನ್ ಪವಿತ್ರನ ಎ ಒನ್ ಎ ಟು ಮಾಡಕ್ಕೋಸ್ಕರ ಸಿ ಬಿ ಐನ ಬಳಸಿದ್ದಾನೆ ಸಿ ಬಿ ಎಸ್ ಅನ್ನ ಬಳಸಿದಾನೆ ಏನೋ ಮಂತ್ರಿ ಹೆಸರು ಹೇಳ್ಕೊಂಡು ಆಕ್ಚುಲಿ ಕಂತ್ರಿನು ಆ ಮುನಿ ಈಗ ಎ ಒನ್ ಜಾಗದಲ್ಲಿ ಪವಿತ್ರ ಗೌಡ ಬದಲಾಗಿ ಮುನಿನ ಬರ್ತಾನೆ ಎ ಟು ಜಾಗದಲ್ಲಿ ಏನೋ ದರ್ಶನ್ ಬದಲಾಗಿ ದೀಪಕ್ ಬರ್ತಾನೆ ಈ ರೇಣುಕಾ ಸ್ವಾಮಿ ಕೊಲೆ ಕೇಸ್ಗೆ ಒಂದು ಮುಕ್ತಾಯ ಆಡೋಣ ಆಮೇಲೆ ನಿಜವಾದ ಕೊಲೆಗಾರನ ಜೈಲ್ಗೆ ಹೋಗ್ಲಿ ಅವನ ದರ್ಶನ ನಿಜವಾಗ್ಲೂ ತಪ್ಪ ಮಾಡಿದ ಅವ್ನು ನೆಣಗಾಕಿ ಅವನು ಪವಿತ್ರನೂ ಹಾಕಿ ನನಗೇನು ಸಮಸ್ಯೆ ಇಲ್ಲ ನನಗೇನು ಅವ್ರ ನೆಂಟ್ರೂ ಅಲ್ಲ ಅವ್ರು ನಿಜವಾಗ್ಲೂ ಕಲೆ ಮಾಡಿದ್ರೆ ಹ್ಯಾಂಗಮ್ ಬಟ್ ಅವ್ರು ಮಾಡಿಲ್ಲ ಅಂದಾಗ ದಯಮಾಡಿ ಅವ್ರಿಬ್ರ ಕೆರಿಯರ್ನ ಆಳ್ಮ್ಬಿಡಿ